ಮುಖ್ಯಮಂತ್ರಿ siddaramaiahನವರ ಪತ್ನಿ ಪಾರ್ವತಿಯವರು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಮೂಡಾದಿಂದ ಹದಿನಾಲ್ಕು ಬದಲಿ ನಿವೇಶನಗಳನ್ನು ಪಡೆದಿರುವುದನ್ನು ಖಂಡಿಸಿ, ವಿರೋಧಿಸಿ, ಬದಲಿ ನಿವೇಶನಗಳ ಹಂಚಿಕೆಯಲ್ಲಿ ಅಕ್ರಮ ಆಗಿದೆ, ತನಿಖೆ ಆಗಬೇಕು, ಮುಖ್ಯಮಂತ್ರಿ siddaramaiahನವರು ರಾಜೀನಾಮೆಯನ್ನು ಕೊಡಬೇಕು ಅಂತೇಳಿ ಆಗ್ರಹಿಸಿ ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲಿ ಜೆ ಡಿ ಎಸ್ ಮತ್ತು ಬಿಜೆಪಿಯ ಶಾಸಕರು ಮತ್ತು ಎಂ ಎಲ್ ಸಿಗಳು ಪ್ರತಿಭಟನೆಯನ್ನು ನಡೆಸಿದ್ದಾರೆ, ಚರ್ಚೆಗೆ ಪಟ್ಟನ್ನು ಹಿಡಿದಿದ್ದಾರೆ. ಸ್ಪೀಕರ್ ಚರ್ಚೆಗೆ ಅವಕಾಶವನ್ನು ಕೊಡದೇ ಇದ್ದಂತಹ ಸಂದರ್ಭದಲ್ಲಿ ವಿಧಾನ ಪರಿಷತ್ತು ಮತ್ತು ವಿಧಾನಸಭೆಯ ಶಾಸಕರು ಮತ್ತು ಎಂ ಎಲ್ ಸಿಗಳು ಅಹೋರಾತ್ರಿ ಧರಣಿಯನ್ನು ನಡೆಸಿದ್ದಾರೆ. ಚಾಪೆ ದಿಂಬು ತಗೊಂಡು ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ನಲ್ಲಿ ಮಲಗಿದ್ದಾರೆ, ರಾತ್ರಿ ಅಲ್ಲಿ ಕಳೆದಿದ್ದಾರೆ. ಇದರ ನಡುವೆ ಮೂಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಮುಖ್ಯಮಂತ್ರಿ siddaramaiahನವರ ಸರ್ಕಾರ ಮಹತ್ವದ ನಿರ್ಧಾರವೊಂದನ್ನು ಕೈಗೊಂಡಿದೆ. ಇದು ಒಂದು ರೀತಿಯ masterstroke ಅಂತಾನೆ ಹೇಳಬಹುದು. siddaramaiahನವರ ಸರ್ಕಾರ ಮೂಡಾ ಹಗರಣದ ತನಿಖೆಗಾಗಿ ನಿವೃತ್ತಿ ನ್ಯಾಯಮೂರ್ತಿ ಪಿ ಎನ್ ದೇಸಾಯಿ ಅವರ ನೇತೃತ್ವದಲ್ಲಿ ತನಿಖಾ ಆಯೋಗವನ್ನು ರಚಿಸಿದೆ. ಆ ತನಿಖಾ ಆಯೋಗದ ಕಾರ್ಯವ್ಯಾಪ್ತಿ ಏನು, ಅದರ ಅಧಿಕಾರಗಳೇನು, ಅದು ಯಾವೆಲ್ಲ ತನಿಖೆಗಳನ್ನು ಮಾಡಬೇಕು ಎನ್ನುವುದರ ಬಗ್ಗೆ siddaramaiahನವರ ಸರ್ಕಾರ ಹೊಸದಾಗಿ ಆದೇಶವೊಂದನ್ನು ಹೊರಡಿಸಿದೆ. ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಜುಲೈ ಹದಿನೈದನೆಯ ತಾರೀಕಿನವರೆಗೆ, ಅಂದರೆ ಈ ತಿಂಗಳ ಮಧ್ಯಾವಧಿಯವರೆಗೆ ಮೂಡಾದಲ್ಲಿ ಆಗಿರತಕ್ಕಂತಹ ಎಲ್ಲ ರೀತಿಯ ವ್ಯವಹಾರಗಳು, ನಿವೇಶನಕ್ಕೆ ಸಂಬಂಧಪಟ್ಟ ಹಾಗೆ ಏನು ವ್ಯವಹಾರಗಳು ನಡೀತು ಅವುಗಳ ಬಗ್ಗೆ ತನಿಖೆ ಆಗಬೇಕು ಅಂಥೇಳಿ ಪಿ ಎನ್ ದೇಸಾಯಿ ಅವರ ಆಯೋಗಕ್ಕೆ ರಾಜ್ಯ ಸರ್ಕಾರ ಸೂಚನೆಯನ್ನು ಕೊಟ್ಟಿದೆ. ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಎಂಟರವರೆಗೆ ಕುಮಾರಸ್ವಾಮಿ ಅವರು ಬಿಜೆಪಿಯ ಜೊತೆಗೆ ಮೊದಲ ಬಾರಿ ಸಮ್ಮಿಶ್ರ ಸರ್ಕಾರವನ್ನು ಮಾಡಿದಂತಹ ಸಂದರ್ಭದಲ್ಲಿ ಮುಖ್ಯಮಂತ್ರಿಯಾಗಿದ್ದಂಥವರು. ಸೊ ಕುಮಾರಸ್ವಾಮಿಯವರ ಮೊದಲ ಅವಧಿಯಲ್ಲಿ ಮೂಡಾದಲ್ಲಿ ಆಗಿರತಕ್ಕಂತಹ ನಿವೇಶನಗಳ ಹಂಚಿಕೆ, ಭೂಸ್ವಾಧೀನ, ಬದಲಿ ನಿವೇಶನಗಳ ಹಂಚಿಕೆ, ನಿವೇಶನಕ್ಕೆ ಸಂಬಂಧಪಟ್ಟ ಮೂಡಾದಲ್ಲಿ ಏನೆಲ್ಲ ಆಯಿತು ಅವುಗಳ ಬಗ್ಗೆ ತನಿಖೆ ಆಗಬೇಕು. ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿಮೂರರವರೆಗೆ ಆ ಅವಧಿಯಲ್ಲಿ ಬಿಜೆಪಿ ಮೂವರು ಸಿ ಎಂಗಳನ್ನು ಕಾಣಿತು. B S Yediyurappa, D V Sadananda Gowda ಜೊತೆಗೆ ಜಗದೀಶ್ ಶೆಟ್ಟರ್. ಸೊ ಈ ಅವಧಿಯಲ್ಲಿ ಬಿಜೆಪಿಯ ಮೊದಲ ಅವಧಿಯ ಸರ್ಕಾರದಲ್ಲಿ ಏನೆಲ್ಲ ಮೂಡಾದಲ್ಲಿ ವ್ಯವಹಾರಗಳಾಗಿದ್ವು ಅವುಗಳ ಬಗ್ಗೆ ತನಿಖೆ ಆಗಬೇಕು. ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟು ಮುಖ್ಯಮಂತ್ರಿ siddaramaiahನವರು ಮೊದಲ ಅವಧಿಗೆ ಸಿ ಎಂ ಆಗಿದ್ದಂತಹ ಸಂದರ್ಭ, ಆ ಅವಧಿಯಲ್ಲ ಬಗ್ಗೆಯೂ ಕೂಡ ತನಿಖೆ ಆಗಬೇಕು. ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಹತ್ತೊಂಬತ್ತು ಎಗೇನ್ ಕುಮಾರಸ್ವಾಮಿ ಅವರು ಕಾಂಗ್ರೆಸ್ನ ಬೆಂಬಲದೊಂದಿಗೆ ಸಮ್ಮಿಶ್ರ ಸರ್ಕಾರದ ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ಮೂಡಾದಲ್ಲಿ ಆದಂತಹ ವ್ಯವಹಾರಗಳು. ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ ಮೂರು ಎಗೇನಲ್ಲಿ ಇಬ್ಬರು ಮುಖ್ಯಮಂತ್ರಿಗಳನ್ನ ಬಿಜೆಪಿ ಕಾಣ್ತು, ಬಿ ಎಸ್ ಯಡಿಯೂರಪ್ಪ ಮತ್ತು ಬಸವರಾಜ ಬೊಮ್ಮಾಯಿ.
ಅವರ ಅವಧಿಯಲ್ಲಿ ಆಗಿರ್ತಕ್ಕಂತಹ ವ್ಯವಹಾರಗಳು ಎರಡು ಸಾವಿರದ ಇಪ್ಪತ್ತ ಮೂರರ ಮೇಯಿಂದ ಜುಲೈ ಹದಿನೈದನೆಯ ತಾರೀಕಿನವರೆಗೆ ಆಗಿರ್ತಕ್ಕಂಥದ್ದು. ಅಂದರೆ ಸಿದ್ದರಾಮಯ್ಯನವರ ಅಧಿಕಾರಾವಧಿಯ ಎರಡನೇ ಅಧಿಕಾರಾವಧಿಯ ಮೊದಲ ವರ್ಷದಲ್ಲಿ ಆಗಿರ್ತಕ್ಕಂತಹ ವ್ಯವಹಾರಗಳ ಬಗ್ಗೆ ತನಿಖೆ ಆಗಬೇಕು ಅಂತೇಳಿ ಪಿ ಎನ್ ದೇಸಾಯಿ, ನಿವೃತ್ತ ನ್ಯಾಯಮೂರ್ತಿ ಪಿ ಎನ್ ದೇಸಾಯಿ ಅವರ ತನಿಖಾ ಆಯೋಗಕ್ಕೆ ರಾಜ್ಯ ಸರ್ಕಾರ ಸೂಚನೆಯನ್ನು ಕೊಟ್ಟಿದೆ. ಅಲ್ಲಿಗೆ ಸುಮಾರು ಹತ್ತೊಂಬತ್ತು ವರ್ಷಗಳ ಕಾಲ ಮೂಡಾದಲ್ಲಿ ಆಗಿರ್ತಕ್ಕಂತಹ ಭೂಸ್ವಾಧೀನ, ಬಡಾವಣೆಗಳ ನಿರ್ಮಾಣ, ನಿವೇಶನಗಳ ಹಂಚಿಕೆ, ಪರಿಹಾರ ವಿತರಣೆ, ಬದಲಿ ನಿವೇಶನ ಹಂಚಿಕೆ ಇವುಗಳ ಬಗ್ಗೆ ತನಿಖೆ ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ಆದೇಶವನ್ನು ಕೊಟ್ಟಿದೆ. ಕುಮಾರಸ್ವಾಮಿಯವರ ಎರಡು ಅವಧಿ, ಬಿ ಎಸ್ ಯಡಿಯೂರಪ್ಪನವರ ಎರಡು ಅವಧಿ, ಜಗದೀಶ್ ಶೆಟ್ಟರ್, ಡಿ ವಿ ಎಸ್ ಮತ್ತೆ ಬಸವರಾಜ ಬೊಮ್ಮಾಯಿಯವರ ಒಂದು ಅವಧಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಐದು ವರ್ಷದ ಒಂದು ಪೂರ್ಣಾವಧಿ ಜೊತೆಗೆ ಎರಡನೇ ಅವಧಿಯ ಜುಲೈ ಹದಿನೈದನೆಯ ತಾರೀಕಿನ ಸಂದರ್ಭದಲ್ಲಿ ಮೂಡಾದಲ್ಲಿ ಆಗಿರ್ತಕ್ಕಂತಹ ಭೂಸ್ವಾಧೀನ, ಬಡಾವಣೆಗಳ ನಿರ್ಮಾಣ, ನಿವೇಶನಗಳ ಹಂಚಿಕೆ, ಪರಿಹಾರ ವಿತರಣೆ, ಬದಲಿ ನಿವೇಶನಗಳ ಬಗ್ಗೆ ತನಿಖೆಯನ್ನು ಮಾಡಬೇಕು ಅಂತೇಳಿ ಸೂಚನೆಯನ್ನು ಕೊಟ್ಟಿದೆ. ಮೂಡಾ ನಿರ್ಮಿಸಿರುವಂತಹ ಬಡಾವಣೆಗಳು ಎಷ್ಟು, ಹತ್ತೊಂಬತ್ತು ವರ್ಷಗಳಲ್ಲಿ ಮೂಡಾ ಮಾಡಿರ್ತಕ್ಕಂತಹ ಭೂಸ್ವಾಧೀನ ಪ್ರಕ್ರಿಯೆಗಳು ಮತ್ತು ಹತ್ತೊಂಬತ್ತು ವರ್ಷಗಳಲ್ಲಿ ಸ್ವಾಧೀನಪಡಿಸಿಕೊಂಡಂತಹ ಭೂಮಿಯನ್ನು ಡಿ ನೋಟಿಫೈ ಬ ಮಾಡಿ ಬಗ್ಗೆ ತನಿಖೆ ಆಗಬೇಕು ಅಂತೇಳಿ ಹೇಳಲಾಗಿದೆ. ಜೊತೆಗೆ ಡಿನೋಟಿಫೈ ಆದರೂ ಕೂಡ ಮೂಡ ಆ ಡಿನೋಟಿಫೈ ಆದಂತಹ ಅಥವಾ ಭೂಸ್ವಾಧೀನ ಪ್ರಕ್ರಿಯೆಯಿಂದ ಕೈಬಿಟ್ಟಂತಹ ಜಮೀನನ್ನ ಮರುಬಳಕೆ ಮಾಡಿಕೊಳ್ತಲ್ಲ, ಅದರ ಬಗ್ಗೆಯೂ ಕೂಡ ತನಿಖೆ ಆಗಬೇಕು ಅಂತೇಳಿ ಸೂಚನೆಯನ್ನು ಕೊಟ್ಟಿದೆ. ಜೊತೆಗೆ ಖಾಸಗಿ ಜಮೀನುಗಳನ್ನು ಯಾವುದೇ ಭೂಸ್ವಾಧೀನ ಪ್ರಕ್ರಿಯೆಯನ್ನು ಕೈಗೊಳ್ಳದೆ ಅಕ್ರಮವಾಗಿ ಮೂಡ ಬಳಸ್ಕೊಳ್ತಲ್ಲ, ಅದರ ಬಗ್ಗೆಯೂ ಕೂಡ ತನಿಖೆ ಆಗಬೇಕು ಅಂತೇಳಿ ಸೂಚನೆಯನ್ನು ಕೊಡಲಾಗಿದೆ. ಜೊತೆಗೆ ಭೂಸ್ವಾಧೀನ ಮಾಡಿಕೊಳ್ಳದೆ ಖಾಸಗಿ ಜಮೀನುಗಳನ್ನು ಸ್ವಾಧೀನಪಡಿಸಿಕೊಂಡು ಮೂಡ ಅಕ್ರಮವಾಗಿ ನಿವೇಶನಗಳನ್ನು ನಿರ್ಮಾಣ ಮಾಡಿದಂತಹ ಸಂದರ್ಭದಲ್ಲಿ ಆ ಭೂಮಾಲೀಕರಿಗೆ ಯಾವ ರೀತಿಯಾದಂತಹ ಪರಿಹಾರವನ್ನು ಕೊಡಲಾಗಿದೆ, ಅದರ ಬಗ್ಗೆಯೂ ಕೂಡ ತನಿಖೆಯನ್ನು ಮಾಡುವಂತೆ ಸೂಚನೆಯನ್ನು ಕೊಡಲಾಗಿದೆ. ಅಕ್ರಮ ನಿವೇಶನಗಳನ್ನು ಯಾರು ಪಡೆದಿದ್ದಾರೆ ಹತ್ತೊಂಬತ್ತು ವರ್ಷಗಳಲ್ಲಿ ಹತ್ತೊಂಬತ್ತು ವರ್ಷಗಳಲ್ಲಿ ಅಕ್ರಮ ನಿವೇಶನಗಳನ್ನು ಯಾರು ಪಡೆದಿದ್ದಾರೆ ಮೂಡಾದಿಂದ, ಭೂಸ್ವಾಧೀನಕ್ಕೆ ಪರಿಹಾರಕ್ಕೆ ಬದಲಿ ನಿವೇಶನಗಳ ರೂಪದಲ್ಲಿ ಯಾರು ಬದಲಿ ನಿವೇಶನಗಳನ್ನು ಪಡೆದಿದ್ದಾರೆ ಅದರ ಬಗ್ಗೆ ತನಿಖೆ ಆಗಬೇಕು. ಅಕ್ರಮವಾಗಿ ನಿವೇಶನವನ್ನು ಪಡೆದಿದ್ರೆ ಅವರ ವಿರುದ್ಧ ಏನು ಕಾನೂನು ಕ್ರಮಗಳನ್ನು ಕೈಗೊಳ್ಳಬೇಕು, ಅದರ ಬಗ್ಗೆ ಶಿಫಾರಸನ್ನು ಮಾಡಿ ಸಲಹೆಯನ್ನು ಕೊಡಿ ಅಂತೇಳಿ ಆಯೋಗಕ್ಕೆ ಸರ್ಕಾರ ಸೂಚನೆಯನ್ನು ಕೊಟ್ಟಿದೆ. ಬದಲಿ ನಿವೇಶನವನ್ನು ಪಡೆದ್ರಲ್ಲ, ಅವರ ವಿರುದ್ಧ ಏನು ಕಾನೂನು ಕ್ರಮಗಳನ್ನು ಕೈಗೊಳ್ಳಬಹುದು, ಅದ್ರ ಬಗ್ಗೆಯೂ ಕೂಡ ಸೂಚನೆಯನ್ನು ಕೊಡಿ ಅಂತೇಳಿ, ಅದ್ರ ಬಗ್ಗೆಯೂ ಕೂಡ ಸಲಹೆಗಳನ್ನು ಕೊಡಿ ಅಂತೇಳಿ ಸೂಚನೆಯನ್ನು ಕೊಡಲಾಗಿದೆ. ಜೊತೆಗೆ ಸ್ವಾಧೀನಪಡಿಸಿಕೊಳ್ಳದ ಭೂಮಿಯನ್ನ ಬಳಕೆ ಮಾಡಿಕೊಳ್ತಲ್ಲ, ಅದರ ಪರಿಹಾರ ಕಾನೂನುಬದ್ಧವಾಗಿ ಕೊಡಲಾಗಿದೆಯಾ, ಅದ್ರ ಬಗ್ಗೆಯೂ ಕೂಡ ತನಿಖೆಗಳಾಗಬೇಕು ಎನ್ನುವಂತಹ ಸೂಚನೆಯನ್ನು ಕೊಟ್ಟಿದೆ. ಅದರ ಜೊತೆಗೆ ವೆರಿ ಇಂಪಾರ್ಟೆಂಟ್, ನಾಗರಿಕ ನಿವೇಶನಗಳು, ಸಿ ಎ ಸೈಟ್ ಅಂದರೆ ನಾಗರಿಕರ ಪ್ರಯೋಜನಕ್ಕಾಗಿ, ಸಾರ್ವಜನಿಕರ ಪ್ರಯೋಜನಕ್ಕಾಗಿ ಮೀಸಲಾದಂತಹ ಸಿ ಎ ಸೈಟುಗಳನ್ನು ಯಾರಿಗೆಲ್ಲ ಹಂಚಿಕೆ ಮಾಡಲಾಯಿತು ಅದ್ರ ಬಗ್ಗೆಯೂ ಕೂಡ ಸಂಪೂರ್ಣವಾದ ಮಾಹಿತಿಯನ್ನು ಕಲೆ ಹಾಕಿ ತನಿಖೆ ಮಾಡಬೇಕು ಅಂತೇಳಿ ಸೂಚನೆಯನ್ನು ಕೊಟ್ಟಿದೆ. ಹತ್ತೊಂಬತ್ತು ವರ್ಷಗಳಲ್ಲಿ ಮೂಡಾದಲ್ಲಿ ಆಗಿರ್ತಕ್ಕಂತಹ ನಿವೇಶನಕ್ಕೆ ಕುರಿತಾದಂತಹ, ಲೇಔಟ್ಗೆ ಕುರಿತಾದಂತಹ ಎಲ್ಲ ಪ್ರಕ್ರಿಯೆಗಳ ತನಿಖೆಗೆ ಸಿದ್ದರಾಮಯ್ಯನವರ ಸರ್ಕಾರ ಸೂಚನೆಯನ್ನು ಕೊಟ್ಟಿದೆ. Very important decision. ಕಾರಣ ಏನು ಅಂತ ಹೇಳಿದ್ರೆ, ಬಿ ಜೆ ಪಿಯವರು ಮತ್ತು ಜೆ ಡಿ ಎಸ್ನವರು ಬಿ ಜೆ ಪಿಯವರು ಮತ್ತು ಜೆ ಡಿ ಎಸ್ನವರು ಕೇವಲ ಸಿದ್ದರಾಮಯ್ಯನವರ ಪತ್ನಿ ಹದಿನಾಲ್ಕು ಬದಲಿ ನಿವೇಶನಗಳನ್ನು ಪಡೆದಿರುವುದನ್ನು ಮುಂದಿಟ್ಕೊಂಡು ಚರ್ಚೆಗೆ ಪಟ್ಟು ಹಿಡಿತಾ ಇದ್ದಾರೆ. ನಿವೇಶನ ಬದಲಿ ನಿವೇಶನವನ್ನು ವಾಪಸ್ ಕೊಡಬೇಕು, ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದರೆ ಮೂಡಾದ ಹಗರಣ ಕೇವಲ ಹದಿನಾಲ್ಕು ಮುಖ್ಯಮಂತ್ರಿಗಳ ಪತ್ನಿ ಹದಿನಾಲ್ಕು ನಿವೇಶನಗಳನ್ನು ಪಡೆದಿರುವುದಕ್ಕೆ ಮಾತ್ರ ಸೀಮಿತ ಅಲ್ಲ. ಈಗ ಕಾಂಗ್ರೆಸ್ನವರೇ ದಾಖಲೆಗಳನ್ನು ಬಿಡುಗಡೆ ಮಾಡಿದ್ದಾರೆ. ಕುಮಾರಸ್ವಾಮಿ ಅವರ ಆಪ್ತರಿಗೆ ಒಂದೇ ದಿನ ಸಾಕಷ್ಟು ಪ್ರಮಾಣದಲ್ಲಿ ನಿವೇಶನಗಳನ್ನು ಹಂಚಿಕೆ ಮಾಡಲಾಯಿತು ಎನ್ನುವಂಥದ್ದು ಒಂದು ಆರೋಪ. ಯಡಿಯೂರಪ್ಪನವರ ಸಂಬಂಧಿಕರಿಗೆ ನಿವೇಶನಗಳನ್ನು ಹಂಚಿಕೆ ಮಾಡಲಾಯಿತು, ವಿಜಯೇಂದ್ರ ಅವರಿಗೆ ನಿವೇಶನಗಳನ್ನು ಹಂಚಿಕೆ ಮಾಡಲಾಯಿತು ಎನ್ನುವಂಥದ್ದು ಪ್ರಮುಖವಾಗಿರ್ತಕ್ಕಂಥ ಆರೋಪ. ಸೊ ಹತ್ತೊಂಬತ್ತು ವರ್ಷಗಳ ಎಲ್ಲ ದಾಖಲೆಗಳು ತನಿಖಾ ಆಯೋಗದ ಎದುರು ಬಂದಂತಹ ಸಂದರ್ಭದಲ್ಲಿ ಮೂಡಾದಲ್ಲಿ ಯಾರೆಲ್ಲ ಫಲಾನುಭವಿಗಳಿದ್ದಾರೆ, ಯಾರೆಲ್ಲ ತಿಂದು ತೇಗಿದ್ದಾರೆ, ಆ ಹೆಗ್ಗಣಗಳು ಯಾವುವು ಎನ್ನುವಂಥದ್ದು ಬಹಿರಂಗ ಆಗುತ್ತೆ. ಅಲ್ಲಿಗೆ ಮೂಡಾವನ್ನು ಸ್ವಚ್ಛ ಮಾಡಲಿಕ್ಕೆ, ಮೂಡಾವನ್ನು ಶುಚಿ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಮೂಡಾದ ಬೋರ್ಡ್ ಏನಿದೆ ಅದರಲ್ಲಿ ಮೈಸೂರು ನಗರದ ಶಾಸಕರು ಇದ್ದಾರೆ, ಮೈಸೂರು ನಗರದ ಶಾಸಕರಿದ್ದಾರೆ. ಸೊ ಏಕಾಂಗಿಯಾಗಿ ಕಮಿಷನರೇ ನಿರ್ಧಾರ ತೆಗೆದುಕೊಳ್ಳಲ್ಲ. ಜೊತೆಗೆ ಇರುವಂತಹ ಆರೋಪಗಳ ಪ್ರಕಾರ ಕೆಲವು ಸ್ವಾಮೀಜಿಗಳು ಅಕ್ರಮವಾಗಿ ನಿವೇಶನಗಳನ್ನು ಪಡೆದಿದ್ದಾರೆ, ಕೆಲವು ಸಂಘಟನೆಗಳು ಅಕ್ರಮವಾಗಿ ನಿವೇಶನಗಳನ್ನು ಪಡೆದಿದ್ದಾರೆ, ಪ್ರಭಾವಿ ರಾಜಕಾರಣಿಗಳ ಆಪ್ತರು, ಅದು ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಪ್ರಭಾವಿ ರಾಜಕಾರಣಿಗಳ ಆಪ್ತರು ಅಕ್ರಮವಾಗಿ ಬದಲ ನಿವೇಶನಗಳನ್ನು ಪಡೆದಿದ್ದಾರೆ, ನಿವೇಶನಗಳನ್ನು ಪಡೆದಿದ್ದಾರೆ. ಸೊ ಅದ್ರ ಬಗ್ಗೆಲ್ಲ ಈಗ ತನಿಖೆಗಳಾಗುತ್ತೆ ಹತ್ತೊಂಬತ್ತು ವರ್ಷದಲ್ಲಿ. ಸೊ ಕುಮಾರಸ್ವಾಮಿ ಅವರು ತಮ್ಮ ಬಳಿ ಏನೆಲ್ಲ ದಾಖಲೆಗಳಿದೆ ಅದನ್ನು ತನಿಖಾ ಆಯೋಗಕ್ಕೆ ಸಲ್ಲಿಸಬಹುದು. ಜೆ ಡಿ ಎಸ್ನವರು ತಮ್ಮ ಬಳಿ ಇರತಕ್ಕಂತಹ ಎಲ್ಲ ದಾಖಲೆಗಳನ್ನು ತನಿಖಾ ಆಯೋಗಕ್ಕೆ ಸಲ್ಲಿಸಬಹುದು. ಬಿ ಜೆ ಪಿಯವರು ತಮ್ಮ ಬಳಿ ಇರತಕ್ಕಂತಹ ಬ್ರಹ್ಮಾಂಡ ದಾಖಲೆಗಳನ್ನು ಈಗ ತನಿಖಾ ಆಯೋಗಕ್ಕೆ ಸಲ್ಲಿಸಬಹುದು. ಕಾಂಗ್ರೆಸ್ನವರು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ವಿರುದ್ಧ ಇರತಕ್ಕಂತಹ ದಾಖಲೆಗಳನ್ನು ಈಗ ತನಿಖಾ ಆಯೋಗಕ್ಕೆ ಸಲ್ಲಿಸಬಹುದು.
ಆರು ತಿಂಗಳ ಒಳಗಾಗಿ ಈ ತನಿಖಾ ಆಯೋಗ ವರದಿಯನ್ನು ಸಲ್ಲಿಸಬೇಕಾಗತ್ತೆ. ಸೊ ವೆರಿ ಇಂಪಾರ್ಟೆಂಟ್ ಡಿಸಿಷನ್. ತನಿಖಾ ಆಯೋಗಕ್ಕೆ ಹತ್ತೊಂಬತ್ತು ವರ್ಷಗಳು, ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಜುಲೈ ಹದಿನೈದನೆಯ ತಾರೀಕಿನವರೆಗೆ, ಅಂದರೆ ಈ ತಿಂಗಳ ಹದಿನೈದನೆಯ ತಾರೀಕಿನವರೆಗೆ ಮೋಡಾದಲ್ಲಿ ಏನೆಲ್ಲ ವ್ಯವಹಾರಗಳಾಗಿದೆ ಲೇಔಟ್ ನಿರ್ಮಾಣಕ್ಕೆ ಸಂಬಂಧಪಟ್ಟ ಹಾಗೆ ಅದರ ಬಗ್ಗೆ ತನಿಖೆಯನ್ನು ಮಾಡಲಿಕ್ಕೆ ಸೂಚನೆಯನ್ನು ಕೊಡಲಾಗಿದೆ. ಸೊ ಬಿಗ್ ಡಿಸಿಷನ್ನು. siddaramaiah ಸರ್ಕಾರ ತುಂಬ ತಾರ್ಕಿಕವಾದಂತಹ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕು. ಸುಮ್ಮನೆ ತನಿಖಾ ಆಯೋಗಗಳನ್ನು ಮಾಡಿ ಅವು ವರದಿ ಕೊಡೋಕ್ಕೆ ನಾಳೆ ಟೈಮು ನಾಡಿದ್ದು ಟೈಮು ವಿಸ್ತರಣೆ ಮಾಡ್ತಾ ಹೋದರೆ ಇದು ಲಾಜಿಕಲ್ ಎಂಡಿಗೆ ಬರಲ್ಲ. ಇದು ಎಗೇನ್ ಸುಮ್ಮನೆ ಆರೋಪ ಪ್ರತ್ಯಾರೋಪಕ್ಕಷ್ಟೇ ಮೀಸಲಾಗುತ್ತೆ. ಈ ತನಿಖಾ ಆಯೋಗದ ದಾಖಲೆಗಳು ಸಾರ್ವಜನಿಕರಿಗೆ ಸಿಗಬೇಕು. ತನಿಖಾ ಆಯೋಗದ ವರದಿಗಳು ಸಾರ್ವಜನಿಕರಿಗೆ ಬಹಿರಂಗ ಆಗಬೇಕು. ಯಾವ್ಯಾವ ರಾಜಕಾರಣಿಗಳು ಎಷ್ಟೆಷ್ಟು ಫಲವನ್ನು ತಿಂದಿದ್ದಾರೆ ಅಕ್ರಮವಾಗಿ ಜನರಿಗೆ ಗೊತ್ತಾಗಬೇಕು. ಇಲ್ಲದೆ ಹೋದರೆ ಇದು ನಾನೂ ಕಳ್ಳ ನೀನೂ ಕಳ್ಳ ಎನ್ನುವಷ್ಟರ ಮಟ್ಟಿಗೆ ಬಂದು ನಿಲ್ಲುತ್ತೆ. ಇದರಿಂದ ಏನೂ ಪ್ರಯೋಜನ ಆಗಲ್ಲ. ಮೂಡಾದ ವಿರುದ್ಧ ಇರತಕ್ಕಂತಹ ಆರೋಪಗಳು ಇವತ್ತು ನಿನ್ನೆದಲ್ಲ. ಮೂಡಾವನ್ನು ಶುಚಿ ಮಾಡಬೇಕು, ಮೂಡಾವನ್ನು ಸ್ವಚ್ಛ ಮಾಡಬೇಕು ಎನ್ನುವಂತಹ ಕೂಗು ಸಾಕಷ್ಟು ವರ್ಷಗಳಿಂದ ಕೇಳಿ ಬರ್ತಾ ಇದೆ. ಆ ರಾಜಕೀಯ ನಾಯಕರ ಹೆಸರುಗಳು ಬಹಿರಂಗ ಆಗಬೇಕು. ಎಷ್ಟೆಷ್ಟು ಕೋಟಿ ರೂಪಾಯಿ ಮೊತ್ತದ ಲಾಭ ಆಗಿದೆ ಆ ನಿವೇಶನ ಹಂಚಿಕೆ ಆದಂತಹ ಸಂದರ್ಭದಲ್ಲಿ, ಬದಲಿ ನಿವೇಶನಗಳ ಹಂಚಿಕೆ ಆದಂತಹ ಸಂದರ್ಭದಲ್ಲಿ ರಾಜಕಾರಣಿಗಳ ಆಪ್ತರು. ಈಗ ಮೊನ್ನೆ ಕೆ ಪಿ ಸಿ ಸಿ ವಕ್ತಾರ ಲಕ್ಷ್ಮಣ್ ಅವರು ಹೇಳ್ತಾ ಇದ್ರು, ಕುಮಾರಸ್ವಾಮಿ ಅವರ ಆಪ್ತರೊಬ್ಬರಿಗೆ ಒಂದೇ ದಿನ ಒಂಬತ್ತಕ್ಕೂ ಹೆಚ್ಚು ಸೈಟುಗಳನ್ನು ಮಂಜೂರು ಮಾಡಲಾಗಿದೆ ಅಂತೇಳಿ, ಒಂಬತ್ತಕ್ಕೂ ಹೆಚ್ಚು ಸೈಟುಗಳನ್ನು. ಸೊ ಆ ರೀತಿಯಾದಂತಹ ಫಲಾನುಭವಿಗಳು ಯಾರಿದ್ದಾರೆ, ಆ ಸೈಟುಗಳ ವ್ಯಾಲ್ಯೂ ಏನು, ಅವರಿಗೆ ಯಾಕೆ ಆ ರೀತಿಯಾದಂತಹ ಸೈಟುಗಳನ್ನು ಕೊಡಲಾಯಿತು, ಇದರ ಬಗ್ಗೆ ಚರ್ಚೆಗಳಾಗಬೇಕು, ಜನಕ್ಕೆ ಗೊತ್ತಾಗಬೇಕು. ಇಲ್ಲದೆ ಹೋದರೆ ಈ ತನಿಖಾ ಆಯೋಗಗಳಿಂದ ಏನೂ ಪ್ರಯೋಜನ ಇಲ್ಲ, ಏನೂ ಪ್ರಯೋಜನ ಆಗಲ್ಲ. This should comes to logical end. ಇವುಗಳನ್ನು ತಾರ್ಕಿಕ ಅಂತ್ಯಕ್ಕೆ ತಂದು ನಿಲ್ಲಿಸಿದ್ರೆ ಮಾತ್ರ ಇದಕ್ಕೊಂದು ಅರ್ಥ, ಇದರ ಸಾರ್ಥಕತೆ. ಸೊ ಈಗ masterstroke siddaramaiah ಹಂಗ ನೋಡೋಕ್ಕೋದ್ರು, ತಮ್ಮ ಅವಧಿ, ತಮ್ಮ ಮೊದಲನೆಯ ಐದು ವರ್ಷದ ಅವಧಿ, ತಮ್ಮ ಎರಡನೇ ಅವಧಿಯ ಮೊದಲ ಒಂದು ವರ್ಷದ ಅವಧಿ, ಅದನ್ನು ಸೇರಿಸಿ ತನಿಖೆಗೆ ಒಪ್ಪಿಸ್ಬಿಟ್ಟಿದ್ದಾರೆ.